ಆವಾಡ್ಸೋನ್ ಆವಾಡಿಗ ಅಂತಾರೆ, ಆನೆ ಪಳಗ್ಸೋನ್ನ ಮಾವುಟಿಗ ಅಂತಾರೆ, ಜನನ್ ಮೋಡಿ ಮಾಡೋನ್ನ ಗಾರುಡಿಗ ಅಂತಾರೆ. ಆದ್ರೆ ಎದುರುಗಡೆ ನಿಲ್ಲೋ ಶತ್ರುವಿನ ಎದೆ ಸೀಳೋನ್ನ ಕನ್ನಡಿಗ ಅಂತಾರಲೇ.
ಆಯ್ತಾ? ಅದು ಹೇಳ್ತೀನಿ ಹೇಳಲ್ಲ ತಮ್ಮ, ನೀ ಎಷ್ಟೇ ನೀ ಔಷಧಿ ಮಾಡು, ಬುಡಕ್ ಹಾಕು, ಹೊಡಿ, ಎಂತ ಮಾಡಿದ್ರೆ ಕಡಿಮೆ ಆಗದೇನಲ್ಲ. ಯಾಕಂದ್ರೆ ನೋಡಿ ಬಿಟ್ಟಲ್ಲ ಆ ಬದಿಗೆ ಎಂತ ಆದ್ರೂ ಒಬ್ಬೊಬ್ರು ಒಂದೊಂದು ಕಡಿಮೆ ಖರ್ಚು ಮಾಡವೆ ದುಡ್ಡು ಇಷ್ಟೆಲ್ಲವೇ. ಆದ್ರೆ ಎಂಥದ್ದು ಕಡಿಮೆ ಇಲ್ಲ, ಎಂಥದ್ದು ಇಲ್ಲ. ಯಾಕಂದ್ರೆ ಜೀವ ಒಂದೇ.
ಕುಡ್ಬಳೆ ಮನೆ ಇದು ಇಡ್ತೇನೆ ಬ ಸಂತೆಗೆ.
ಆ, ನೋಡಿ ಹಳೇ ಕಾಲದ ಕತ್ತಿ ಹಿಂಗಿಡಿ, ಆ ಗಟ್ಟಿ ಹಿಂಗೆ ಮಾಡಿ ಸ್ಟ್ರೈಟ್.
ಮೆತ್ತಿದೆ ಇಲ್ಲ, ಮೆತ್ತಿಗೈತಿ ಹೋಗಿ ತಕ್ಬರ ತಕ್ಲಿ ಮೆತ್ತಿಗೈತಿ ಒಂದು ಸಣ್ಣ ತಕ್ಬರ ಹಸಿ ಹದಾದು ಅಗೂಲಂದು ಬೇಡ.
ಹಾಂ, ಹ್ಞೂ ರಾಜರ ಕಾಲದಲ್ಲಿ ಇದ್ದಿದ್ದ ಕತ್ತಿ ಇದು.
ಎಂತದ ಮಗ ಅಜ್ಜಿ ಅಂತ ನೋಡ್ತಿದ್ದೆ ಅಲ್ಲ ಹಂಗಿಡ್ ಕಡೆಗೆ.
ಎಟ್ ಪ್ರೆಸೆಂಟ್ ಈಗ ಇನ್ನೂ ಅದೇ ಇಲ್ಲಿ ನೋಡಿ ಹೆಂಗದೆ ಹೇಳಿ.
ಆಗಿನ ಕಾಲದ ಯುದ್ಧ ಮಾಡಕ್ ಹೋತಿದ್ದೆ ಹಂಗೆ ಎಲ್ಲಿ ಹೊಡಿತಿದ್ದೆ.
ದೇವ್ರುಂಟ ಎಲ್ಲದಕ್ಕೂ ಕಾಯಿ ಹೊಡಿತ್ರ ನಾವು ದೀಪಾವಳಿ ದಿನ. ನೋಡಿ ಇವತ್ತು ನಮ್ಮೂರಂದರೆ ಒಂದು ಫೀಲ್ ನಮಗೆ. ನೋಡಿ ಹಚ್ಚ ಹಸಿರಿಂದ ಎಲ್ಲ ಕಡೆ ಫುಲ್ ಕಂಗೊಳಿಸ್ತದೆ.
ಬಲ್ವಿಂದ್ರನ್ ತಂದಾದ್ಮೇಲೆ ನಾಗರ ಹೊಂಡಕ್ಕೆ ನಾಗರ ಪೂಜೆಗಂತ ಬಂದ್ವಿ ನಾವು. ನಾಗರ ಹೊಂಡದಲ್ಲಿ ನಾಗರ ಪೂಜೆ ಆದಮೇಲೆ ನಾವು ನಾಗರ ಹಾವು ಧರಿಸ್ದವನ ಪೂಜೆಗೆ ಬಂದ್ವಿ, ಶಿವನ ಪೂಜೆಗೆ. ನಾವು ಬರುತ್ತನ ನಮ್ಮ ಅರುಣ್ ಭಟ್ರು ಎಲ್ಲ ರೆಡಿ ಮಾಡ್ಕೋತಾ ಇದ್ರು. ಈಶ್ವರನ ಪೂಜೆ ಮುಗಿಸ್ಕೊಂಡು ನಾವು ಹೋಗಿದ್ದು ಬಳಗಾರ ಪೂಜೆಗೆ, ಬಳಗಾರಿಗೆ ಹೋದ್ವಿ.
ಇವತ್ತು ನಾವು ಪೂಜೆಗೆ ಬಂದಿದ್ವಿ ಇಲ್ಲಿ ಬಳಗಾರಿಗೆ. ವರ್ಷಕ್ಕೆ ಎರಡೇ ಸಲ ಇಲ್ಲಿ ಪೂಜೆ ಆಗೋದು. ಎಲ್ಲ ಕ್ಲೀನ್ ಮಾಡ್ತಿದ್ರು, ತೋರಿಸ್ತೇನೆ ನಿಮಗೆ.
ಭಯಂಕರ ಘಟಾನುಘಟಿ ದೇವರುಗಳು, ನಾಗರು, ಬೀರ್ಲು, ಭೂತ, ಜಟ್ಗ.
ಅವ್ರು ಚೊಕ್ಕ ಮಾಡ್ತಿರ್ಲಿ, ಬೇಗ ನಾವು ಹೋಗಿ ಕದ್ರು ಕೊಯ್ಕೊ ಬಂದ್ಬಿಡೋಣ ಬಾ ಹೇಳಿ ನಮ್ಮ ದೊಡ್ಡಪ್ಪ ಅಂದ್ರು. ನಾನು ಕೇಳ್ದೆ ಹೋಗ್ತಾ ದಾರಿಲಿ, ಎಂತಕ್ ದೊಡ್ಡಪ್ಪ ಈ ಕದ್ರು ಕುಯ್ಯೋದು ಅಂತ.
ಕೊಯ್ಯೋದು ದೇವರಲ್ಲಿಟ್ಟು ನಾಗರಿಗೆ, ಜಟಿಗೆಗೆ, ಬೂತಿಗೆ, ಬೀರ್ಲಿಗೆ ಮತ್ತು ನಮ್ಮ ಕುಲದೇವರಾದಂಥ ದೇವಸ್ಥಾನದಲ್ಲಿ ಹುಲ್ದೇವರಿದೆ, ಅದಕ್ಕಿಟ್ಟು ನಾವು ಆ ಕದ್ರನ್ನಿಟ್ಟು ಪೂಜೆ ಮಾಡಿ ಅದನ್ನು ನಾವು ಗೋವಿ ಕಟ್ಟೋದು.
ಹಾ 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 ಹೌದಾ?
ಹಾಂ, ದನ ಕಟ್ಟೋದು ನಾಡುದು.
ದನ ಕಟ್ಟೋದು ನಾಡ್ದು ನಾಡ್ದು ಹಾ ಹಾ ಗೋಪೂಜೆಗೆ.
ಹಾಂ, ಗೋಪೂಜೆಗೆ.
ನೋಡಿ, ಈ ಹಸಿರು ನೋಡಿದ್ರೆ ನಮ್ಮ ಕುವೆಂಪುರವ್ರದ್ದು ಒಂದು ಕವಿತೆ ನೆನಪಿಗೆ ಬರುತ್ತೆ ನಂದು. ಟೆಂತಲ್ಲಿ ಪದ್ಯ ಅದೇ, ಹಸುರತ್ತಲ್ ಹಸುರಿತ್ತಲ್ ಹಸುರೆತ್ತಲ್ ವನಧಿಯಲಿ ಹಸುರಾದುದು ಕವಿಯಾತ್ಮಂ ರಸಪಾನ ಸ್ನಾನದಲ್ಲಿ. ಶಿರ್ಸಿಂದ ಶಿವಮೊಗ್ಗ ತುಂಬ ದೂರ ಇದೆ. ಅಲ್ಲಿ ಏನು ನೇಚರ್, ಅಲ್ಲಿ ಪ್ರಕೃತಿ ಸೌಂದರ್ಯ ಸೇಮ್, ಇಲ್ಲಿಗೆ ಅಲ್ಲಿಗೆ ಏನು ಡಿಫ್ರೆನ್ಸ್ ಇಲ್ಲ.
ಮೊದಲಿಗೆ ಈ ಥರ ಪೂಜೆ ಮಾಡ್ಕೋಬೇಕು ಗದ್ದೆಗೆ.
ನೋಡಿ, ನಮ್ಮ ದೊಡ್ಡಪ್ಪ ಈಗ ಪೂಜೆ ಮಾಡಿ ಕೊಯ್ತಾ ಇದ್ದಾರೆ ತೆನೆನ. ಇದು ನಮ್ಮ ಸೈಡ್ ಕದುರು ಅಂತೀವಿ ಇದಕ್ಕೆ.
ನಾವು ಅಲ್ಲಿ ಹೋಗಿ ಕದ್ರು ಕೊಯ್ಕೊ ಬರುತ್ತನ ಪೂಜೆಗೆಲ್ಲ ಇಲ್ಲಿ ರೆಡಿ ಆಗಿತ್ತು. ಅಭಿಷೇಕ ಮಾಡಿ ನೆಕ್ಸ್ಟ್ ಪೂಜೆ ಮಾಡಿದ್ರು ನಮ್ಮ ದೊಡ್ಡಪ್ಪ. ಬಳಗಾರ್ ಪೂಜೆ ಮುಗಿಸಿ ನಾವು ಸೀದಾ ಬಂದಿದ್ದು ಹುಲ್ದೇವ್ರ ಪೂಜೆಗೆ. ಇಲ್ಲಿ ಪೂಜೆ ಮುಗಿಸಿ ಸೀದಾ ಮನೆಗೆ ಹೋದ್ವಿ.
ಎಲ್ಲ ಬದಿ ಪೂಜೆ ಮಾಡ್ಕೊಬಂದು ಲಾಸ್ಟಿಗೆ ಟೈಮು ನಾಲ್ಕು ಗಂಟೆ ನಾಲ್ಕು ಮುಕ್ಕಾಲು ಆಯ್ತಾನೆ ಈಗ. ಈಗ ಪೂಜೆ ಇಲ್ಲಿ ನಮ್ಮ ಮನೆಯಲ್ಲಿ. ಎಸ್,
ಎಲ್ಲ ಕಡೆ ಪೂಜೆ ಮುಗಿಸ್ಕೊಂಡು ಆಮೇಲೆ ನಾವು ನಮ್ಮ ಮನೇಲಿ ಪೂಜೆ ಮಾಡಿ ನೆಕ್ಸ್ಟ್ ಊಟ ಮಾಡಿದ್ವಿ. ಟೈಮ್ ಸುಮಾರು ನಾಲ್ಕು ಮುಕ್ಕಾಲು ಐದು ಗಂಟೆ ಆಯಿತು. ಇವತ್ತಿನ ಫಸ್ಟ್ ದೀಪಾವಳಿ ಮೊದಲನೇ ದಿನ ಮುಗೀತು. ಇನ್ನು ನಾಳೆದು ಒಂದು ಪ್ಲ್ಯಾನ್ ಅದೇ, ಅದು ನೆಕ್ಸ್ಟ್ ವಿಡಿಯೋದಲ್ಲಿ ನಿಮ್ಗೆ ತೋರಿಸ್ತೀನಿ.